ಸೊ ಎಲ್ಲ ಆ ಪ್ಲೇಯರ್ಸು ದೇವ್ರ ಥರ ಕಾಣಿಸ್ತಿರ್ತಾರೆ. ಸೊ ಆ ದೇವರ ದರ್ಶನ ಆ್ಯಂಡ್ ಕಪ್ಪು ಅನ್ನುವಂಥ ಕನಸನ್ನು ನನಸು ಮಾಡಿಕೊಂಡಂಥ ಕ್ಷಣ ನಿನ್ನೆ ಇದು. ಸೊ ಅದನ್ನು ನೋಡಿ ಕಣ್ ತುಂಬ್ಕೋಬೇಕು ಅಂತ ಜನಸಾಗರ ಕಾಯ್ತಾ ಇರುತ್ತೆ. ಸೊ ಏನು ಹೇಳ್ತೀರಾ ಈ ಆರ್ ಸಿ ಬಿಯ ಅಭಿಮಾನಿಗಳಿಗೆ, ಅಭಿಮಾನಿ ಬಳಗಕ್ಕೆ?
ಆರ್ ಸಿ ಬಿಯವರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಪ್ ಗೆದ್ದು ಎಷ್ಟು ಖುಷಿ ಇರುತ್ತೆ ಅನ್ನಲ್ಲ, ನೆನ್ನೆಲ್ಲೇ ಆ ಖುಷಿನ ಹಂಚ್ಕೊಬಿಟ್ರು.
ಹ್ಮ್.
ಇವತ್ತು ಕಾಯ್ತಾ ಇದ್ದಾರೆ.
ಅಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನಾದ್ರೂ ಮ್ಯಾಚ್ ಆಗಿದ್ದಿದ್ರೆ ನಿನ್ನೆ ಮಾತ್ರ ಕತೆನೇ ಬೇರೆ ಆಗಿರೋದು.
ಬೇರೆ ಆಗಿರೋದು.
ಪ್ಲೇಯರ್ಸ್ನೆಲ್ಲ ಇವರೇ ಮುತ್ತಾಕೊಂಡ್ಬಿಡೋರು.
ಹೌದೌದು. ಆಮೇಲೆ ಇವತ್ತೇನಾಗುತ್ತೆ ಗೊತ್ತಾ, ಇನ್ನೂ ಎರಡು ಸರಿ ಆದಂಗೆ ಆಗತ್ತೆ. ನಿನ್ನೆ ಅಲ್ಲಿ ಗೆದ್ದು ಇಲ್ಲಿ ತಗೊಬರ್ತಾ ಇರೋದು ಕಪ್ಪನ್ನು, ತುಂಬ ವೈಬ್ರೇಷನ್ ಅದರಲ್ಲೂ ಕೂಡ ಈ ಸ ಯಾಕಂದರೆ ತುಂಬ ವಿ ಐ ಪಿಗಳು ಹೋಗಿ ಕೂತ್ಕೊಬಿಡೋ ಟಿಕೆಟ್ ನೋಡೋಕ್ಕೆ, ಮ್ಯಾಚ್ ನೋಡೋಕ್ಕೆ ಯಾರಿಗೂ ಟಿಕೆಟ್ ಸಿಗೋದು ಅದೊಂದು ತೊಂದರೆ ಆಗೋದು. ಆಗ ಇವತ್ತು ತುಂಬ ಖುಷಿಯಾದಂಥ ವಿಚಾರ ಆಗುತ್ತೆ. ಭಾಳ ಅದ್ಭುತವಾದ ದಿನ ಇವತ್ತು, ಭಾಳ ಮಿರಾಕಲ್. ನಾಲ್ಕನೇ ತಾರೀಕು ಒಂದು ಭಾಳ ವೈಬ್ರೇಷನ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನಾವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರೋಕ್ಕಿಲ್ಲ. ಆರ್ ಸಿ ಬಿ ಈ ಸರಿ ಬರೋದಕ್ಕಿಂತಲೂ ಕೂಡ ವಿರಾಟ್ ಕೊಹ್ಲಿ ಇಲ್ಲೂ ಕೂಡ ಬಂದು ಅಳ್ಬೋದು ಅವರು ಆ ಗ್ರೌಂಡ್ ನೋಡಿದಾಗ. ಆ ಫೀಲಿಂಗ್, ಅತ್ತೆ ಮನೆ ಬೇರೆ, ಅತ್ತೆ ಮನೆ ಅವರು ಕೂಡ ಹೇಳಿದ್ದಾರೆ, ನಾನು ಬೆಂಗಳೂರು ಯಾವತ್ತೂ ಮರೆಯೋಕ್ಕಾಗಲ್ಲ, ನಾನು ಬೆಂಗಳೂರು ಬಿಟ್ಟು ಬೇರೆ ಟೀಮಿಗೆ ಆಡಲ್ಲ ಅಂತಲೂ ಹೇಳಿದ್ದಾರೆ.
ಅತ್ತೆ ಮನೆ ಬೆಂಗಳೂರು.
ಅದು ತುಂಬ ಪ್ರೀತಿ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಅವ್ರು ಮಾತಾಡೋಂಥ ಮಾತು ಭಾಳ ಮಿರಾಕಲ್. ಮತ್ತು ಈ ಸರಿ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಳ್ಬೋದು ಖಂಡಿತಲ್ಲ ಕೂಡ. ಯಾಕಂದರೆ ಆ ಸ್ಟೇಡಿಯಮು ಅವ್ರಿಗೆ ತುಂಬ ಎಲ್ಲವನ್ನೂ ಕೊಟ್ಟಿದ್ದು ಆ ಸ್ಟೇಡಿಯಂ. ಅಲ್ಲಿ ಆರ್ ಸಿ ಬಿ ಬಂದಮೇಲೆ ಅವ್ರ ಲೈಫಲ್ಲಿ ತುಂಬ ಬದಲಾವಣೆಯನ್ನು ಕಂಡಿದ್ದಾರೆ, ತುಂಬ ಭಾಳ ಎತ್ತರಕ್ಕೆ ಬೆಳೆದಿದ್ದಾರೆ.
ಹೌದು
ಅದ್ರ ಮೇಲೆ ಸಾಕಷ್ಟು ಅವ್ರ ಟೀಮನ್ನು ಮರೆಯೋಕ್ಕಾಗದಿರೋ ಟೀಮ್ ಇವತ್ತು ಈ ಸರಿ ಅಂತೂ ಅದು ಏನಂತ ಗೊತ್ತಿಲ್ಲ.
ಹೌದೌದು ಅವ್ರು ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ, ನನ್ನ ಜೀವನ, ನನ್ನ ಯೂತ್ ಏನಿದೆ ಅದನ್ನ ನಾನು ಆರ್ ಸಿ ಬಿ ಟೀಮ್ನೊಟ್ಟಿಗೆ ಕಳೆದಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ.
ಹಾಂ ಹ್ಞೂ ಹೌದೌದು. ಅದನ್ನು ಅದನ್ನು
ಆ್ಯಂಡ್ ಗುರುಗಳೇ, ಗ್ಯಾರಂಟಿ ನ್ಯೂಸ್ನಲ್ಲೂ ನಾವು ನಿನ್ನೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಎವ್ರಿವೇರ್ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಟ್ ಮಾಡೋದು, ಪಟಾಕಿ ಹೊಡೆಯೋದು ಎಲ್ಲ ಆಗ್ತದೆ. ಕೆ ಆರ್ ಮಾರ್ಕೆಟ್ನಲ್ಲೂ ಕೂಡ the same situation is repeating. So ಅಲ್ಲೂ ಕೂಡ ಕೇಕ್ ತಂದು ಕಟ್ ಮಾಡಿ ಸಂಭ್ರಮ ಆಚರಣೆ ಮಾಡಿದ್ದಾರೆ.
ಹ್ಞೂ
ಸೊ ಹೇಗಿತ್ತು ಸಂಭ್ರಮಾಚರಣೆ? ಓ ಓ ಟ್ರೋಫಿ ಇದೆಲ್ಲ.